ಸ್ವರ್ಗಕ್ಕೋಗಿ ಶ್ರೀದೇವಿ ಅರೆಸ್ಟ್ ಮಾಡ್ತಾರಾ? ವಿವಾದಿತ ನಿರ್ದೇಶಕನ ಟ್ವೀಟ್. ಸೆಲೆಬ್ರಿಟೀಸ್ ನಾವು ಬೀದಿಗಿಳಿಬೇಕು, ಕ್ಷಣಂ ಕ್ಷಣಂ ನೆನೆದ ವರ್ಮಾ. AlluArjun ಬಂಧಿಸಿದ್ದರ ಕುರಿತು ರಾಮ್ ಗೋಪಾಲ್ ವರ್ಮಾಗೆ ಅಸಮಾಧಾನ ಇದೆ. ಈ ಬಗ್ಗೆ ಅವರು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಚಿತ್ರೀಕರಣದ ವೇಳೆ ಶ್ರೀದೇವಿಯನ್ನ ನೋಡಲು ಬಂದಿದ್ದ ಲಕ್ಷಾಂತರ ಅಭಿಮಾನಿಗಳಲ್ಲಿ ಮೂವರು ಮೃತರಾಗಿದ್ರು ಎಂಬುದನ್ನ ಕೂಡ ರಾಮ್ ಗೋಪಾಲ್ ವರ್ಮಾ ನೆನಪಿಸಿಕೊಂಡಿದ್ದಾರೆ. Pushpa2 ಸಿನಿಮಾದ ಪ್ರದರ್ಶನದ ವೇಳೆ ಕಾಲ್ತುಳಿತ ಉಂಟಾಗಿ ಅಭಿಮಾನಿ ಮೃತಪಟ್ಟಿದ್ದರಿಂದ ನಟ AlluArjun ಮೇಲೆ ಕೇಸ್ ದಾಖಲಾಗಿತ್ತು. ಅಲ್ಲದೆ ಅವರನ್ನ Telangana ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ರು. ಅದೇ ದಿನ ಜಾಮೀನು ಪಡೆದ AlluArjun ಬಿಡುಗಡೆಯಾದ್ರು. ಈ ಘಟನೆಗೆ ಸಂಬಂಧಪಟ್ಟಂತೆ ಅನೇಕರು ಪ್ರತಿಕ್ರಿಯೆ ನೀಡಿದ್ದಾರೆ. ಎಸ್, ಟಾಲಿವುಡ್ನ ಖ್ಯಾತ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಕೂಡ ಸರಣಿ ಟ್ವೀಟ್ ಮಾಡುವ ಮೂಲಕ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಈಗ ಒಂದು ಮುಖ್ಯವಾದ ಪ್ರಶ್ನೆ ಕೇಳಿದ್ದಾರೆ. ಸೆಲೆಬ್ರಿಟೀಸ್ ಹೋದಲ್ಲಿ ಬಂದಲ್ಲಿ ಜನಸಾಗರ ಸೇರುವುದು ಸಹಜ. ಆಗ ಉಂಟಾಗುವ ಅವಘಡಗಳಿಗೆ ಸೆಲೆಬ್ರಿಟೀಸ್ ಹೊಣೆ ಮಾಡುವುದು ಸರಿಯಲ್ಲ ಎಂಬುದು ವರ್ಮಾ ವಾದವಾಗಿದೆ. ಇದಕ್ಕೆ ಅವರು ಒಂದು ನಿದರ್ಶನವನ್ನ ಕೂಡ ನೀಡಿದ್ದಾರೆ. ಶ್ರೀದೇವಿ ನಟನೆಯ ಕ್ಷಣಂ ಕ್ಷಣಂ ಸಿನಿಮಾದ ಶೂಟಿಂಗ್ ವೇಳೆ ನಡೆದ ಘಟನೆಯನ್ನ ರಾಮ್ ಗೋಪಾಲ್ ವರ್ಮಾ ಮೆಲುಕು ಹಾಕಿದ್ದಾರೆ. AlluArjun ಬಂಧನದ ವಿರುದ್ಧ ಪ್ರತಿಯೊಬ್ಬ ಸ್ಟಾರ್ ಕೂಡ ಪ್ರೊಟೆಸ್ಟ್ ಮಾಡಲೇಬೇಕು. ಸಿನಿಮಾದವರು ಆಗಿರಬಹುದು ಅಥವಾ ರಾಜಕೀಯದವರು ಆಗಿರಬಹುದು, ತುಂಬಾ ಜನಪ್ರಿಯತೆಯನ್ನ ಪಡ್ಕೊಂಡಿರ್ತಾರೆ. ನಮ್ಗೆ ಫ್ಯಾನ್ಸ್ ಇರುವುದು ಅಪರಾಧವೇ? ನನ್ನ ಕ್ಷಣಂ ಕ್ಷಣಂ ಸಿನಿಮಾದ ಚಿತ್ರೀಕರಣದ ವೇಳೆ ಶ್ರೀದೇವಿಯನ್ನ ನೋಡಲು ಲಕ್ಷಾಂತರ ಜನರು ಬಂದಿದ್ರು. ಅದರಲ್ಲಿ ಮೂವರು ಸಾವಿಗೀಡಾದ್ರು. ಹಾಗಾದ್ರೆ ಈಗ Telangana ಪೊಲೀಸರು ಸ್ವರ್ಗಕ್ಕೆ ಹೋಗಿ ಶ್ರೀದೇವಿಯನ್ನ ಬಂಧಿಸ್ತಾರಾ ಎಂದು ರಾಮ್ ಗೋಪಾಲ್ ವರ್ಮಾ ಪ್ರಶ್ನೆಯನ್ನ ಮಾಡಿದ್ದಾರೆ. ವರ್ಮಾ ಹಲವಾರು ವಿಷಯಗಳ ಬಗ್ಗೆ ಮಾತನಾಡ್ತಾರೆ. ಅವರ ಪೋಸ್ಟ್ಗಳು ಸಿಕ್ಕಾಪಟ್ಟೆ ವ್ಯಂಗ್ಯದಿಂದ ಕೂಡಿರುತ್ತೆ. ಹಾಗಾಗಿ ಬಹುತೇಕರು ಅವರ ಮಾತನ್ನ ಅಷ್ಟಾಗಿ ಕೇರ್ ಮಾಡಲ್ಲ. ಹಾಗಿದ್ರೂ ಕೂಡ ಕೆಲವೊಂದಷ್ಟು ಜನ AlluArjun ಅವರ ಬಗ್ಗೆ ಮಾತನಾಡಿರುವ ಪೋಸ್ಟ್ ಸಿಕ್ಕಾಪಟ್ಟೆ ತೂಕವಾಗಿದೆ ಎಂದು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಒಟ್ನಲ್ಲಿ AlluArjun ಬಂಧನದ ಹಿನ್ನೆಲೆ ರಾಜಕೀಯದ ಕೈವಾಡ ಏನಾದ್ರೂ ಇದೆಯಾ ಅಂತ ಕೂಡ ಹಲವರು ಟೀಕೆ ಮಾಡಿದ್ದಾರೆ. eesanjenews, Bengaluru.